ಇಲ್ಲಿ ನೋಡಿ, ಇಲ್ಲಿ ಇದು ದೋಸೆ. ಯಾವನಾದ್ರೂ ಇದನ್ನ ದೋಸೆ ಅಂತಾರ? ಹಾ?
ಇಷ್ಟ ಇಲ್ಲ ಅಂದ್ರೆ ಬರಬೇಡಿ.
ಇಷ್ಟ ಇಲ್ಲ ಅಂದ್ರೆ ಬರ್ಬೇಡ. ದೋಸೆ ಎಲ್ಲ ನಮ್ಮ ಅಂಗಡಿಯಲ್ಲಿ ಚೆನ್ನಾಗಿ ಮಾಡಲ್ಲ, ಏನಕ್ಕೆ ಬರ್ತೀರಾ ನೀವು? ನಾವು ಬಂದು ಬೋರ್ಡ್ ಇಟ್ಕೊಂಡಿದೀವ, ಬಾ ಬಾ ಅಂತ ಕರಿತೀವ. ಇಷ್ಟ ಇಲ್ಲ ಅಂದ್ರೆ ಬರ್ಬೇಡ.
ಇಲ್ಲ, ನಮ್ ಇಷ್ಟ ಅದು, ಬರೋದ ಬರಲ್ಲ ಅಂತ.
ಅದು ನಿಮ್ ಇಷ್ಟ ಬರಲ್ಲ ಅಂದ್ರೆ ಅದು ನಮ್ಮ ಅಂಗಡಿಯಲ್ಲಿ ಹಿಂಗೆ ಇರೋದು. ನಮ್ಮ ಅಂಗಡಿಯಲ್ಲಿ ಹಂಗೆ ಇರೋದು.
ಇಲ್ಲ, ನಮ್ ಇಷ್ಟ ಅದು, ಬರಬೇಕಾ ಇಲ್ಲ ಅಂತ.
ನಮ್ಮ ಅಂಗಡಿಯಲ್ಲಿ ಹಂಗೆ ಇರೋದು. ನಮ್ಮ ಅಂಗಡಿಯಲ್ಲಿ ಹಂಗೆ ಇರೋದು.
ಹಂಗಂದ್ರೆ ಹೋಟೆಲ್ ಕ್ಲೋಸ್ ಮಾಡಿ, ಇಲ್ಲ ಅಂದ್ರೆ ನಾನು ಬರೋದು ಐಟಮ್ ಇಲ್ಲ ಅಂತ ಹೇಳಿ ಅಷ್ಟೇ.
ಏನ್ ನಾನೇನು ಕ್ಲೋಸ್ ಮಾಡ್ಬೇಕು? ನಾನೇನು ಕ್ಲೋಸ್ ಮಾಡ್ಬೇಕಾ?
ಹಾ ಹಾ ಹೇಳಿ.
ಒಂದ್ ನಿಮಿಷ ಇರೋಣ, ಕಾಸು ಕೊಟ್ಟು ತಿಂತೀರಾ, ತಿಂದಿಲ್ಲ ಅಂತ ಹೇಳಿಲ್ಲ.
ಹಾ ಏನೇ?
ನೀವು ಕಾಸು ಕೊಟ್ಟು ತಿಂತೀರಾ, ತಿಂತೀನಿ
ಹಾ ಮತ್ತೆ
ಹಾ, ಮತ್ತೆ
ಚೆನ್ನಾಗಿಲ್ಲ ಅಂದ್ರೆ ಬರಬೇಡಿ,
ಚೆನ್ನಾಗಿಲ್ಲ ಅಂದ್ರೆ ಬರ್ಬೇಡ.
ಹಾ
ಚೆನ್ನಾಗಿಲ್ಲ ಅಂದ್ರೆ
ಬರಬೇಡಿ.
ಹೌದಾ?
ಒಂದ್ಸಲ
ಚೆನ್ನಾಗಿ ಮಾಡಲ್ಲ ತಾನೆ?
ಚೆನ್ನಾಗಿಲ್ಲ ಬರಬೇಡಿ.
ಬಂದ್ರ ಚೆನ್ನಾಗಿಲ್ಲ ಅಂದ್ರೆ ಬರಬೇಡಿ.
ಇಲ್ಲ
ಚೆನ್ನಾಗಿ ಮಾಡಲ್ಲ ತಾನೆ?
ಆ ತರ ಮಾತಾಡಬೇಡ.
ಚೆನ್ನಾಗಿ ಮಾಡಲ್ಲ ತಾನೆ?
ಏನು ಯಾವ ಥರ?
ಬಿಸ್ನೆಸ್ ಮಾಡೋರಾದ್ರೆ ಇಲ್ಲಿ
ಏನ್ ಮಾತಾಡ್ತೀರಾ ನೀವು?
ಹಾ
ಏನ್
ಮಾತಾಡಿ, ಜಗಳ ಮಾಡಕ್
ಏನ್
ಮಾತಾಡ್ತೀರಾ ನೀವು?
ಹೋಗಲ್ಲ.
ನಾನೇನು ಮಾಡಿ? ನೀವು ಕರೆಕ್ಟ್ ಮಾಡೋದು, ನಾನು ಕರೆಕ್ಟ್ ಮಾಡ್ತಾ ಇದೆ.
ನೀವು ಕರೆಕ್ಟಾಗಿ ಮಾತಾಡ್ ಫಸ್ಟ್.
ಅಲ್ಲ,
ಏನು
ಹಾ ನಾನು ಕರೆಕ್ಟ್ ಎಲ್ಲಿದೆ?
ಇಷ್ಟೊತ್ತು ಬಂದು ತಿಂದಿರಲ್ಲ, ಇಲ್ಲ ಇಷ್ಟು ದಿನ ಬಂದು ತಿಂದಿರಲ್ಲ.
ಅಕೌಂಟ್ ಕೊಟ್ಟಿಲ್ಲ ಅಂದ್ಮೇಲೆ ನೀನು ಮಾತಾಡೋದು ಸರಿ ಇಲ್ಲ. ನೀನು ಏನು ತಿಂದಿರೋ ಕಾಸು ಕೇಳಿದ್ರೆ ನೀನು ಅದು ಅವತ್ತಿಂದ ಹಂಗೆ ಮಾತಾಡೋದು, ಅವತ್ತಿಂದ ಹಂಗೆ ಮಾತಾಡೋದು
ಅಕೌಂಟ್ ಕೊಟ್ಟಿಲ್ಲ ಅಂದ್ರೆ ನಾನು ಯಾವತ್ತು ನಿಮ್ಗೆ ಇರಿ ಯಾವತ್ತು 1 ರೂಪಾಯಿ ಮೋಸ ಮಾಡಿಲ್ಲ ಗುಟ್ಟಿಟ್ಕೋ.
ಇಲ್ಲ,
ಯಾವತ್ತು 1
ನೀನು.
ಅವತ್ತು ನಾನು ಹೇಳ್ದೆ, ನನ್ನ ಹತ್ರನೇ ಕೇಳಿದ್ರ ಕೊತ್ತು
ರೂಪಾಯಿ ನಿಮ್ಗೆ ಮೋಸ ಮಾಡಿಲ್ಲ.
ಅದೇ
ಹಾ 1 ರೂಪಾಯಿ ಮೋಸ ಮಾಡಿಲ್ಲ, ಗುಟ್ಟಿಟ್ಕೊಡೆ.
ಪರೋಟ 1 ರೂಪಾಯಿ ಹಾಕಂದ್ರೆ ನೀವು ಎರಡು ಮೋಟ ಎರಡು ಮೋಟ ಅಂತೀರಾ.
ಏ, ಇಲ್ಲಿ ಯಾರೋ ಅಣ್ಣ, ನೀವು ದೋಸೆ ಏನಕ್ಕೆ ಚೇಂಜ್ ಮಾಡಿದ್ರಿ ಇಲ್ಲಿ? ಇಮ್ಮಿಡಿಯೇಟ್ ಇಲ್ಲಿ ಏನಕ್ಕೆ ಚೇಂಜ್ ಮಾಡಿದ್ರಿ?
ದೋಸೆ ಏನು ಚೇಂಜ್ ಮಾಡಿ ಅವ್ನ ಕೆಲಸ ಅವ್ನು ಮಾಡ್ತಾನೆ, ಅವ್ನ
ಇಲ್ಲಿ ಹಾಕಿದ್ದು
ಯಾವತ್ತು 1 ರೂಪಾಯಿ
ಕೆಲಸ ಅವ್ನು ಮಾಡ್ತಾನೆ.
ಮಾಡಿದ್ದೀರಾ?
ನೀನ್ ಯಾಕೆ ನಿನ್ ಪ್ಲೇಟ್ ಅಲ್ಲಿ ಇಟ್ಕೊಂಡು ವಿಡಿಯೋ
ಏ
ವಿಡಿಯೋದಲ್ಲಿ ಐತೆ, ವಿಡಿಯೋದಲ್ಲಿ
ಮಾಡುತ್ತಾನೆ?
1 ರೂಪಾಯಿನ ಮೋಸ ಮಾಡಿಲ್ಲ ಅಣ್ಣ.
ಐತೆ, ವಿಡಿಯೋದಲ್ಲಿ ತೋರಿಸ್ತೀನಿ,
ದೇವ್ರ ಮೇಲೆ ನಿಜ ಹೇಳ್ತಾ ಇದ್ದೆ.
ಕಾಸು ಕೇಳಿದ ಮೇಲೆ ನೀನು ಈ ತರ ಮಾತಾಡ್ತಿರೋದು.
ತೋರಿಸ್ತೀನಿ.
ನಾನು ಯಾವತ್ತೂ ಮಾತಾಡಿಲ್ಲ. ನಾನ್ ನಿನ್ನ ಹತ್ರ ಎಷ್ಟು ದಿನ ಅಣ್ಣ, ನಾನು ಕೊತ್ತು ಪರೋಟ ಎರಡು ಬೇಡ, ಒಂದು ಕೊಡೋಣ,
ಕೊಟ್ಟಿದ್ರ
ಎರಡು ಬೇಡ ಅಂದ್ರೆ ಒಂದು ಕೊಡಲ್ಲ ನಮ್ಮ ಅಂಗಡಿಯಲ್ಲಿ.
80 ರೂಪಾಯಿ ನಾನು ಕೊಡ್ತೀನಿ. ಹೇಳಿದೆ ಇಲ್ಲ
ಕೊಟ್ಟಿದ್ದೀರ, ನಾ ಇಲ್ಲ ಅಂತ ಹೇಳಿಲ್ಲ. ನಾನು ಹೇಳೋದು ಏನ್ ಗೊತ್ತಾ,
ಅಲ್ಲಣ್ಣ, ಜನ ದುಡ್ಡು ಕೊಟ್ಟು ಹೋಗ್ತಾರೆ ಅಂತ
ಅಣ್ಣ, ವೇಸ್ಟ್ ಆಗೋದು
ಜನ ದುಡ್ಡು ಕೊಟ್ಟು
ಹೇಳ್ಬಿಟ್ಟು
ಮತ್ತೆ ಹೇಳಿದೆ ಇಲ್ಲ ಹೇಳಿ.
ತಿಂತಾರೆ, ಯಾರ್ಕ ಬೈದ್ರೆ ಕೊಡಲ್ಲ, ಯಾರು ಆ ತರ ಮಾಡಲ್ಲ.
ಈಗ ಫ್ರೈ ಆಗಿದೆ ಹೇಳಿ.
ಹಾ, ಅದು ನೀನ್ ಯಾಕೆ ನೀನು ದೋಸೆ
ಹಾ ದೋಸೆ ರೋಸ್ಟ್ ಆಗಿದೆಯಾ?
ಅಲ್ಲ ಹಂಗಾರೆ ನಾವು ಕೇಳತ್ ತಪ್ಪ, ನಾವು ಕೇಳೋ
ರೋಸ್ಟ್ ಆಗಿಲ್ಲ ಅಂದ್ರೆ ಬೇರೆ ಹಾಕೊಡು ಅಂತ ಕೇಳಿ.
ಹೇಳಿದ್ಯಾ?
ತಪ್ಪ,
ನಾನು
ತಪ್ಪೆತ್ತಾನೆ ನೀವು ಹೇಳಿ.
ನಾವು ಕೇಳೋ ತಪ್ಪ,
ಹೇಳಿದೆ ಅಣ್ಣ.
ಕೇಳ ತಪ್ಪಂದ್ರೆ ಯಾರೋ ಒಬ್ಬರು ಮಾತಾಡೋಣ. ಹೇಳು ಕಣ, ಎಷ್ಟು ಮಾತಾಡ್ತೀರಾ ಹೇಳು ಕೇಳಿ.
ಕೇಳೋ ತಪ್ಪ, ಕೇಳೋ ತಪ್ಪ ಅಣ್ಣ, ದೋಸೆ ರೋಸ್ಟ್ ಆಗಿಲ್ಲ.
ನಾವ್ ಹೇಳಿದ್ ತಪ್ಪ? ದೋಸೆ ತಟ್ಟಲ್ಲಿ ಹಾಕಿರೋದು, ದೋಸೆ ತಟ್ಟಲ್ಲಿ ಹಾಕಿರೋ ಬೇಯ್ದಿಲ್ಲ ಅಂದ್ರೆ ಬೇರೆ ಹಾಕಿ ಅಣ್ಣ ಅಂತ ಹೇಳ್ಬೇಕು.
ಬೆಂದಿಲ್ಲ ಅಂದ್ರೆ ನೀವು ತೋರ್ಸಿದ್ರೆ ಬೇರೆ ಹಾಕೊಡ್ತೀವಿ.
ಅಣ್ಣ ಅಣ್ಣ ಇರಿ, ನಾನು ಹೇಳಿಲ್ಲ ಅಣ್ಣ ದೋಸೆ ಇರಿ ಇರಿ, ನಾನು ಹೇಳಿಲ್ಲ ದೋಸೆ ರೋಸ್ಟ್ ಆಗಿಲ್ಲ ಅಂದ್ರೆ ಬರೋದು ಹಿಂಗೆ ಹೇಳಿದ್ಯಾ?
ಆ ಬೆಂದಿಲ್ಲ ಅಂತ ಹೇಳಿದ ಮೇಲೆ ತಟ್ಟಲ್ಲಿ ಎತ್ತೆ ಪ್ಲೇಟಲ್ಲಿ ಇರೋದು ಅಂದ್ರೆ ಏನ್ ಮಾಡ್ತಾರ ಅದನ್ನ? ಬರೋದು ಹಂಗೆ ಅಂದ್ರೆ ದೋಸೆ ಹಂಗೆ ಇರೋದು ಅದು. ಹಾ, ರೋಸ್ಟ್ ಯಾರನ್ನ ಹಾಕಿದ್ದು?
ಹೆಂಗ್ ಮತ್ತೆ ಈಗ ರೋಸ್ಟ್ ಆಗಿಲ್ಲ ಅಂದ್ರೆ ಮತ್ತೆ ಹಾಕೊಡ್ತೀವಿ ಅಂತ ಹೇಳ್ತೀಯ?
ನೀವು ಪ್ಲೇಟಲ್ಲಿ ಹಾಕಿ ಏನ್ ಡಬಲ್ ಗೇಮ್ ಮಾಡ್ತಾರ?
ಯಾಕೆ ಡಬಲ್ ಗೇಮ್ ಮಾಡ್ತೀಯಾ? ಹಾ
ನೀವು ವಿಡಿಯೋ ಮಾಡ್ಬೇಕಾದ್ರೆ ಪ್ಲೇಟಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ಬೇಕು. ಕಸದಲ್ಲಿ ಎತ್ಕೊಂಡ್ಬಂದು ಹಾಕ್ಬಿಟ್ಟು ಏನ್ ಮಾಡ್ತೀನಿ ನೀನು?
ಸರಿ ಸರಿ, ಏ ಆಯ್ತು ಬಿಟ್ಬಿಡಪ್ಪ. ಈಗ ಎಷ್ಟಾಯ್ತಪ್ಪ ನಮ್ಮದು? ಎಷ್ಟಾಯ್ತು ಹೇಳು, ಕೊಡ್ತೀವಿ ಹೇಳು, ಎಷ್ಟಾಯ್ತು ಹೇಳು
ಅಕೌಂಟ್ ಕಾಸು ಕೇಳಿದ ಮೇಲೆ ಹಿಂಗ್ ಮಾತುಗಳು. ಓ, ನಿಮ್ ತರ ಎಷ್ಟು ಜನ ನೋಡಿದ್ರಣ್ಣ.
ಅಕೌಂಟು ಏನೇ ಫೀಸು ಕೊಡ್ತಾ ಇಲ್ಲ ನಿಮ್ಮ ಹತ್ರ ನೋಡಿ ಎಷ್ಟು ಹೋಗಿದೆ.
ನಾನು 10 ವರ್ಷದ ಬಿಸ್ನೆಸ್ ಮಾಡ್ತಾನೆ, 30 ವರ್ಷ ಹೋಟ್ಲಲ್ಲಿ ಇದೀವಿ, ನಮಗೂ ಗೊತ್ತು.
20 ವರ್ಷ ನೋಡ್ತಾ ಇಲ್ಲ ನಿಮ್ ತರ ಜನನೇ ಇವತ್ತೇನು ಮಜಾಕ್ ಮಾಡ್ತಾ ಇಲ್ಲ.
ಅಣ್ಣ. ಈಗ ಎಷ್ಟು ಪೇ ಮಾಡೋಕೆ ಹೇಳಣ್ಣ?
ಏನೇನ್ ತಗೊಂಡಿದ್ರಿ ಅಲ್ಲಿ?
ಒಂದು ಕುತ್ತು ಪರೋಟ, ಒಂದು ಎಗ್ ರೈಸು ಎಷ್ಟು ಕೊಡ್ಬೇಕಣ್ಣ?
ಒಂದು ದೋಸೆ ಇಟ್ಬಿದ್ದಾರೆ, ದೋಸೆ ಹಾಕೊಡಿ.
140 ರೂಪಾಯಿ ಕೊಡಿ.
ಹಾಂ, ದೋಸೆದು ತಗೊಳ್ಳಿ, ಪರವಾಗಿಲ್ಲ, ತಗೊಳ್ಳಿ ತಗೊಳ್ಳಿ, ದೋಸೆದು ತಗೊಳ್ಳಿ.
140 ರೂಪಾಯಿ.
ದೋಸೆದು ಎಷ್ಟಾಯ್ತು ಹೇಳಿ, ಎಲ್ಲ ಸೇರಿಸಿ ಹೇಳಿ, ಪರವಾಗಿಲ್ಲ
ನೀವು ಕಾಸು ಕೊಡಲ್ಲ ಅಂತ ಹೇಳಿದ ಮೇಲೆ ನಾನು ಬೇಡ.
ಅಣ್ಣ. ದೋಸೆದು ಹೇಳಣ್ಣ, ಈಗ ಮಾತು ಬೇಡ, ನಾವು ತಿಂದಿದ್ದೀವಿ, ಸ್ವಲ್ಪ ತಿಂದಿದ್ದೀವಿ.
140 ರೂಪಾಯಿ ನಮ್ಗೆ ಬೇಡ ಅಣ್ಣ, ನಮ್ಗೆ ದೋಸೆ ಕಾಸು ಬೇಡ. ಸ್ವಲ್ಪ ತಿಂದ್ರೆ 50 ರೂಪಾಯಿ ಕೊಡಿ ಅಣ್ಣ.
ಹಾಂ ಸರಿ ಆಯಿತು, ಎಷ್ಟಾಯಿತು?
190 ಹಾಕಿ.
ಅಯ್ಯ 190 ಹಾಕಪ್ಪ, ಹಾಕು ಹಾಕು, 190 ಹಾಕು, ಕ್ಲಿಯರ್ ಮಾಡಿ ಹೇಳ್ತೀನಿ, ಒಂದು ನಿಮಿಷ ಇರು.
ಒಂದು ನಿಮಿಷ ಇರು.
ಯಾರು ಕೊಟ್ಟಿಲ್ಲ ಅಂತ ಕೇಳಿದ ಮೇಲೆ ಇದು ಕಂಪ್ಲೇಂಟ್, ಅದು ಕಂಪ್ಲೇಂಟ್, ಅದು ಮುಂಚೆ ಎಲ್ಲ ಚೆನ್ನಾಗಿತ್ತು.
ಆಗೈತೆ, ಪೇಮೆಂಟ್ ಆಗೈತೆ, ಪೇಮೆಂಟ್ ಆಗೈತೆ.
ಅಕೌಂಟ್ ಒಂದಿನ ಇಲ್ಲ ಕೊಡ್ತಾ ಇದೆ.
ಏ, ಒಂದು ನಿಮಿಷ.
ಪೇಮೆಂಟ್ ಆಗ್ಲಿ.
ಅಣ್ಣ.
ಪೇಮೆಂಟ್ ಆಗ್ಲಿ ಅವ್ರ ಕಡೆ ನಿಮ್ಗೆ ಗೊತ್ತಿಲ್ಲ.
ಹಾಂ, ತೋರ್ಸಪ್ಪ ಅವ್ರಿಗೆ, ತೋರ್ಸಪ್ಪ.
ನೋಡಿ.
ಕುಡ್ಬಿಟ್ಟು ಬಂದು ತಿನ್ಬಿಟ್ಟು ಏನು ಬರೆಯಲ್ಲ, ಹಂಗೆ ಹೋಗ್ಬಿಡೋದು. ಮಾರನೇ ದಿವಸ ಕೇಳಿದ್ರೆ ನಾನು ಬರೀತೀನಿ.
ಏನೋ ಇಲ್ಲ, ನಾನ್ ಬರೆಯಲ್ಲ, ನಿಮ್ಮವ್ರು ಬರ್ತಾ ಇದ್ದಾರೆ ತಾನೆ?
ಯಾರು ಯಾರು ಬರೀತಾರೆ ಅದು?
ನಿಮ್ಮವ್ರು ಅವ್ರು ನೋಡಿ ಎಲ್ಲಿ ಅಂಕಲು?
ಯಾರು ಬರೀತಾರೆ ಕೇಳಿ ಅವ್ರು.
ಎಲ್ಲರೂ ಕುಡ್ಕೊಂಬಂದವ್ರೆ ಅಂದ್ಬಿಟ್ಟು ಇಷ್ಟೊತ್ತಲ್ಲಿ ನೀವು ಹೋಟ್ಲ್ಗಳಲ್ಲಿ ದಂಧೆಗಳು ನಡೆಸೋದು, ಕುಡಿದ್ಬಿಟ್ಟವ್ರೆ ಅಂದ್ಬಿಟ್ಟು.
ಹಂಗೆ ಕೊಡ್ತಾ ಇದೆ. ಯಾವತ್ತು ಯಾರು ಇಷ್ಟ ಅಂತ ಹೇಳಿಲ್ಲ.
ಸರಿ ಬಾಪ, ಆಯಿತು. ಅವ್ರು ಕೊಡೋದು ಹೆಂಗಂತೆ. ಆಯ್ತಣ್ಣ, ಕೊಟ್ಟಿದ್ದೀವಿ, ಪೇ ಆಗಿದೆ, ಓಕೆನಾ? ಹೋಗೋದು ನನಗೆ ಗೊತ್ತು, ನೀನು ಹೇಳ್ಬೇಡ. ಹೋಗೋದು ನನಗೆ ಗೊತ್ತು, ಹೋಗೋದು ನನಗೆ ಗೊತ್ತು, ಹೋಗೋದು ನನಗೆ ಗೊತ್ತು.
ಮತ್ತೆ ಅದನ್ನ ಎಷ್ಟು ಸಲ ಹೇಳಿದ್ಯಾ? ಕೊಟ್ಟಿರೋದು ನಮ್ಗೆ ಗೊತ್ತು, ಕೊಟ್ಟಿರೋದು ನಮ್ಗೆ ಗೊತ್ತು. ಅದು ಎಷ್ಟು ಸಲ ಹೇಳ್ತೀನಿ ನೀನು?
ನಾನು ಇಲ್ಲೇ ಇರ್ತೀನಿ, ನೀರು ಕುಡಿಬೇಕು ನಾನು.
ಕೊಟ್ಟಿರೋದು ಹಾ, ಕುಡಿದ್ಬಿಟ್ಟು ಹೋಗು, ಯಾರು ಬೇಡ ಅಂತಾರೆ?
ಆಯಿತು. ಏ, ಹೋಗು ಅಂತ ನೀನು ಹೇಳ್ಬೇಡ.
ಏನ್ ಹೋಗಂತ ಹೇಳ್ಬೇಡ.
ಬಂದಿರೋನ್ಗೆ ಹೋಗೋದು ಗೊತ್ತು,
ಮತ್ತೆ ಆಗಿದೆ ಆಗಿದೆ ಅಂತ ಎಷ್ಟು ಸಲ ಹೇಳ್ತೀರಾ? ಪೇಮೆಂಟ್ ಆಗಿದೆ ಅಂತ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಮಗೆ?
ಬಂದಿರೋನ್ಗೆ ಹೋಗೋದು ಗೊತ್ತು, ಸರಿನಾ?
ಹಾ, ಗೊತ್ತಂದ್ರೆ ಆಯ್ತು ಹೋಗಿ.
ನೀನು ಹಿಂಗೆ ತಾನೇ ಕೊಡೋದು ದೋಸೆ?
ಹಾ, ಹಂಗೆ ಕೊಡೋದು.
ಆಯಿತು, ಹಾಂ ಆಯ್ತು, ಹಿಂಗೆ ಕೊಡು. ಏಯ್ ಪದ
ನಿನ್ ಕಾಸು ಕ್ಲೀನ್.
ಆಗ್ಬಿಡ್ರಪ್ಪ. ಏನಪ್ಪ, ಅಲ್ಲ ದೋಸೆ ಅದು ರೋಸ್ಟ್ ಆಗಿಲ್ಲ ಏನಿಲ್ಲ. ಮಾಡ್ರಿ, ಏನೇನು ಮಾಡ್ತೀರಾ ಮಾಡ್ರಿ. ಶಾಂತಿಪುರ ಹೋಟೆಲ್ ಓಂ ಶಕ್ತಿ. ಹಾಕು ಹಾಕು, ಅಳ್ಸಿರೋದೆಲ್ಲ ಹಾಕು ರೈಸನ್ನ.